ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂದೇ ಬಿಡ್ತು. ಇವತ್ತು ನಾನು ಸಿಂಗಲ್ ಬಿಂದಿಗೆ ಉಪಯೋಗಿಸ್ಕೊಂಡು ಸುಲಭವಾಗಿ ಯಾವ ರೀತಿ ಸೀರೆ ಉಡ್ಸೋದಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಬೇಗನೆ ಉಡ್ಸಬಹುದು. ವರಮಹಾಲಕ್ಷ್ಮಿ ದೇವಿಗೆ ಸೀರೆ ತಗೊಳ್ಳೋವಾಗ ಕಲರ್ ಕಾಂಬಿನೇಷನ್ ನೋಡಿಕೊಂಡು ತಗೊಳ್ಳಿ, ಆವಾಗ ಸೀರೆ ಉಡ್ಸಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಕಾಂಟ್ರಾಸ್ಟ್ ಕಲರಲ್ಲಿರೋ ಸೀರೆ ಮತ್ತು ಬ್ಲೌಸ್ ತಗೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ. ಇವಾಗ ನಾನು ಮೊದಲು ಸೀರೆದಲ್ಲಿರೋ ಬ್ಲೌಸ್ ಪೀಸ್ ಕಟ್ ಮಾಡಿಕೊಂಡು ಸಪ್ರೇಟಾಗಿ ಇಟ್ಕೊಳ್ತಾ ಇದ್ದೀನಿ. ಇದೇ ಬ್ಲೌಸ್ ಪೀಸ್ನ ಆಮೇಲೆ ದೇವ್ರ ಕೈಗಳಿಗೆ ಸುತ್ತು ಬಿಟ್ಟು ಹಾಕಬಹುದು. ಇವಾಗ ಸೀರೆ ನೆರಿಗೆ ಇಟ್ಕೊಳ್ಳೋದಕ್ಕೆ ಸ್ಟಾರ್ಟಿಂಗಿಂದ ಹಿಡಿದು ಈ ಸೆರಗು ಹತ್ರ ಒಂದೂವರೆ ಮಾರಷ್ಟು ಬಿಟ್ಬಿಟ್ಟು ಮಿಕ್ಕಿದ ಸೀರೆ ಎಲ್ಲ ಇಲ್ಲಿ ನಾನು ನೆರಿಗೆ ಇಟ್ಕೊಳ್ತಾ ಇದ್ದೀನಿ. ನೆರಿಗೆ ಇಟ್ಕೊಳ್ಳುವಾಗ ಆದಷ್ಟು ಚಿಕ್ಕ ಚಿಕ್ಕದಾಗಿ ನೆರಿಗೆ ಇಟ್ಕೊಂಡ್ರೆ ದೇವಿಗೆ ಸೀರೆ ಉಡ್ಸಿದಾಗ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ. ಆ ನೆರಿಗೆಗಳೆಲ್ಲ ಚೆನ್ನಾಗಿ ಸಿಂಗಲ್ ಸಿಂಗಲಾಗಿ ಚೆನ್ನಾಗಿ ಕುತ್ಕೊಂಡಿರುತ್ತೆ. ಹಾಗಾಗಿ ಸ್ವಲ್ಪ ಹತ್ರ ಹತ್ರನೇ ಚಿಕ್ಕ ಚಿಕ್ಕದಾಗಿ ಎಲ್ಲ ನೆರಿಗೆಗಳು ಮಾಡ್ಕೊಳ್ಳಿ. ಈ ರೀತಿ ಒಂದೇ ಸತಿ ಎಲ್ಲ ಮಾಡಿಕೊಂಡು ಇಲ್ಲಿ ನಾನು ಆ ಕಡೆ ಈ ಕಡೆ ಒಂದೊಂದು ಕ್ಲಿಪ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಮಧ್ಯದಲ್ಲಿ ಕೂಡ ಒಂದು ಕ್ಲಿಪ್ ಹಾಕಿ ಇಟ್ಕೊಳ್ತಾ ಇದ್ದೀನಿ, ಯಾಕೆಂದರೆ ಬಿಚ್ಚಿ ಹೋಗಬಾರ್ದು. ಹಾಗಾಗಿ ಆ ಕಡೆ ಈ ಕಡೆ ನೆರಿಗೆಗಳೆಲ್ಲ ಸರಿ ಮಾಡಿಕೊಂಡು ಕ್ಲಿಪ್ ಹಾಕಿ ಹಾಗೆ ಮಧ್ಯದಲ್ಲಿ ಕೂಡ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಮತ್ತು ಇನ್ನು ಉಳಿದಿರೋಂಥ ಸೀರೆನ ಇದೇ ರೀತಿ ಮತ್ತೆ ನೆರಿಗೆ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಒಂದು ಇಪ್ಪತ್ತೈದು ಆಗೋಷ್ಟು ನೆರಿಗೆಗಳು ಆಗುತ್ತೆ, ನೋಡ್ತಾ ಇರ್ಬೋದು. ಈ ರೀತಿ ಸೀರೆ ಎಲ್ಲ ನೆರಿಗೆಗಳು ಹಾಕ್ಕೊಂಡಿದ್ಮಾದ್ಮೇಲೆ ಮತ್ತೆ ಸರಿ ಮಾಡ್ಕೊಂಡು ಒಂದೊಂದು ಕ್ಲಿಪ್ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಸೀರೆ ಮಧ್ಯದಲ್ಲಿ ಕೂಡ ಅಷ್ಟೇ ನೆರಿಗೆಗಳೆಲ್ಲ ಸರಿ ಮಾಡಿಕೊಂಡು ಮತ್ತೆ ಕ್ಲಿಪ್ ಹಾಕಿ ಇದನ್ನು ಸೈಡ್ಗೆ ಇಟ್ಕೊಳ್ತೀನಿ. ನಾವು ಉಳಿದಿರೋ ಅಂಥ ಸೆರಗನ್ನ ಇವಾಗ ನಾವು ನೆರಿಗೆ ಮಾಡ್ಕೋಬೇಕು. ಸೆರಗಿಗೆ ಒಂದೂವರೆ ಮಾರಾಗೋಷ್ಟು ಸೀರೆ ಬಿಡಬೇಕಾಗುತ್ತೆ. ಇವಾಗ ಸೆರಗನ್ನ ಕೂಡ ನಾನು ಇದೇ ರೀತಿ ಚಿಕ್ಕ ಚಿಕ್ಕದಾಗಿ ನೆರಿಗೆಗಳು ಮಾಡ್ಕೊಳ್ತೀನಿ. ಸೀರೆ ಸೆರಗು ನೆರಿಗೆಗಳು ಮಾಡ್ಕೊಳ್ಳೋವಾಗ ಮಧ್ಯಕ್ಕೇನು ಫೋಲ್ಡ್ ಮಾಡ್ದಿರ ನಾವು ಯಾವ ರೀತಿ ಉಟ್ಕೊಳ್ತೀವೋ ಅದೇ ರೀತಿ ಚಿಕ್ಕ ಚಿಕ್ಕದಾಗಿ ಈ ರೀತಿ ನೆರಿಗೆಗಳು ಹಿಡಿತಾ ಹೋಗಬೇಕು. ನಾವು ಯಾವ ರೀತಿ ಇವಾಗ ಎಷ್ಟೊತ್ತು ಇಟ್ಕೊಂಡು ಅದೇ ರೀತಿ ಚಿಕ್ಕ ಚಿಕ್ಕದಾಗಿ ಈ ರೀತಿ ನೆರಿಗೆಗಳೆಲ್ಲ ಇಟ್ಕೊಂಡಿದ್ದಾದಮೇಲೆ ಒಂದು ಸರಿ ಎಲ್ಲ ಸರಿ ಮಾಡಿಕೊಂಡು ಇವಾಗ ಇದಕ್ಕೆ ನಾನು ಸೀರೆ ಪಿನ್ ಹಾಕ್ಕೊಳ್ತಾ ಇದ್ದೀನಿ. ಕ್ಲಿಪ್ ಹಾಕ್ತಾಯಿಲ್ಲ, ಯಾಕೆಂದರೆ ಸೀರೆ ದೇವರಿಗೆ ಉಡ್ಸೋವಾಗ ಬಿಚ್ಚೋಗ್ಬಾರ್ದು ನೆರಿಗೆ ಅಂದ್ಬಿಟ್ಟು. ಹಾಗಾಗಿ ಇಲ್ಲಿ ನಾನು ಸೆರಗತ್ರ ಮಾತ್ರ ಒಂದೆರಡು ಸೇಫ್ಟಿ ಪಿನ್ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಒಂದು ಸೈಡು ನಾನು ಈ ರೀತಿ ನೆರಿಗೆ ಎಲ್ಲ ಇಟ್ಕೊಂಡು ಸೇಫ್ಟಿ ಪಿನ್ ಹಾಕ್ಕೊಂಡು ಇನ್ನೊಂದು ಮಧ್ಯಕ್ಕೆ ಕೂಡ ಅದೇ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಉಳಿದಿರೋಂಥ ಸೀರೆನ ಚೆನ್ನಾಗಿ ನೆರಿಗೆ ಎಲ್ಲ ಇಟ್ಕೊಂಡು ಅದಕ್ಕೆ ಒಂದು ಕ್ಲಿಪ್ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಮತ್ತು ಕ್ಲಿಪ್ ರಿಮೂವ್ ಮಾಡ್ಬೋದು. ಹಾಗಾಗಿ ಈ ರೀತಿ ನೆರಿಗೆಗಳೆಲ್ಲ ಸರಿ ಮಾಡಿಕೊಂಡು ಇವಾಗ ಇದಕ್ಕೊಂದು ಕ್ಲಿಪ್ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಇದಿಷ್ಟೇ, ತುಂಬ ಸುಲಭವಾಗಿ ಸೀರೆ ನೆರಿಗೆ ಎಲ್ಲ ಹಿಡ್ದಿದ್ದಾಯಿತು. ಇವಾಗ ಇದಾಗಿದೆ.
ಮೊದಲೇ ಕಟ್ ಮಾಡಿ ಇಟ್ಕೊಂಡಿರೋಂಥ ಬ್ಲೌಸ್ ಪೀಸ್ಗೆ ಇವಾಗ ಮಧ್ಯಕ್ಕೆ ಫೋಲ್ಡ್ ಮಾಡಿಬಿಟ್ಟು ದೇವ್ರ ಕೈಗಳು ಏನಿರುತ್ತೋ ಅದಕ್ಕೆ ನಾನು ಈ ರೀತಿ ಸುತ್ಕೊಳ್ತಾ ಇದ್ದೀನಿ. ಈ ರೀತಿ ಸುಟ್ಕೊಂಡು ಒಂದೆರಡು ಗುಂಡು ಪಿನ್ ಹಾಕ್ಕೊಂಡ್ರೆ ಆ ಬ್ಲೌಸ್ ಪೀಸ್ ಅನ್ನೋದು ಬಿಚ್ಚೋಗಲ್ಲ. ನೋಡ್ತಾ ಇರ್ಬೋದು, ಈ ರೀತಿ ಒಂದೆರಡು ರೌಂಡ್ ಸುತ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ, ಬ್ಲೌಸ್ ಇದ್ದಂಗೆ ಕಾಣಿಸುತ್ತೆ ದೇವ್ರಿಗೆ. ಹಾಗಾಗಿ ಈ ರೀತಿ ಕಟ್ ಮಾಡಿಕೊಂಡೆ ಹಾಕ್ಕೊಳ್ಳಿ. ನಿಮಗೆ ಈ ರೀತಿ ಸೀರೆದಲ್ಲಿ ಕಟ್ ಮಾಡೋದು ಇಷ್ಟ ಇಲ್ಲ ಅಂದರೆ ಹೊಸ ಬ್ಲೌಸ್ ಪೀಸ್ ಕೂಡ ತಂದು ಮಾಡ್ಕೋಬಹುದು ಸೀರೆ ಮ್ಯಾಚಿಂಗ್ಗೆ. ನಾನು ಇದೇ ರೀತಿ ಯಾವಾಗಲೂ ದೇವರಿಗೆ ಸೀರೆ ಉಡ್ಸೋವಾಗ ತಂದಿರೋ ಸೀರೆದಲ್ಲೇ ಕಟ್ ಮಾಡಿ ಉಡಿಸ್ತೀನಿ. ನೋಡ್ತಾ ಇರ್ಬೋದು ಯಾವ ರೀತಿ ಕಾಣಿಸ್ತಿದೆ ಅಂದ್ಬಿಟ್ಟು. ಇವಾಗ ಇದಾಗಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಇವಾಗ ಸೀರೆ ಹೇಗೆ ಉಡ್ಸೋದಂತ ನೋಡೋಣ. ಇಲ್ಲಿ ಒಂದು ಟೇಬಲ್ ಮೇಲೆ ಬಿಳಿ ಪಂಚೆ ಹಾಕಿಬಿಟ್ಟು ಒಂದು ಬೌಲ್ಗೆ ಅಕ್ಕಿ ತುಂಬಿಸಿ ಇಟ್ಕೊಂಡಿದ್ದೀನಿ. ಮೇಲೆ ಬಿಂದಿಗೆಗೆ ನೀರು ಹಾಕಿ ಇಟ್ಕೊಂಡಿದ್ದೀನಿ. ಈ ರೀತಿ ಬಿಂದಿಗೆ ಕೆಳಗೆ ಸ್ವಲ್ಪ ಹೈಟಾಗಿರೋಂಥ ಪಾತ್ರೆ ಇಡೋದ್ರಿಂದ ಸೊಂಟ ಶೇಪು ಚೆನ್ನಾಗಿ ಬರುತ್ತೆ, ಹಾಗೆ ಸ್ವಲ್ಪ ಹೈಟಾಗಿ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಬಿಂದಿಗೆಗೆ ಒಂದು ಕೋಲು ಕಟ್ಕೋಬೇಕು, ಸ್ವಲ್ಪ ಗಟ್ಟಿಯಾಗಿ ಚೆನ್ನಾಗಿ ಕಟ್ಕೊಳ್ಳಿ. ಆ ಕೋಲು ಯಾವ ಕಡೆನೂ ಅಲ್ಲಾಡಬಾರ್ದು, ಹಾಗಾಗಿ ಗಟ್ಟಿಯಾಗಿ ಶೇಕ್ ಆಗದಿರೋ ಕಟ್ಕೋಬೇಕು. ನಿಮಗೆ ಸೀರೆ ಎಷ್ಟು ಉದ್ದ ಇರಬೇಕೋ ನೋಡಿಕೊಂಡು ಒಂದ್ಸರಿ ನೆರಿಗೆಗಳೆಲ್ಲ ಸರಿ ಮಾಡ್ಕೊಳ್ಳಿ. ಈ ರೀತಿ ಸರಿ ಮಾಡ್ಕೊಂಡಿದ್ದಾದಮೇಲೆ ಮಧ್ಯಕ್ಕೆ ಈ ರೀತಿ ಮಡ್ಚ್ಕೊಂಡು ಆ ಉಳಿದಿರೋಂಥ ಸೀರೆನ ಈ ರೀತಿ ಹಿಂದೆಗಡೆನೇ ಹಾಕ್ಕೋಬೇಕು. ನೋಡ್ತಾ ಇರ್ಬೋದು, ಈ ರೀತಿ ಹಿಂದೆಗಡೆ ಹಾಕ್ಕೊಂಡು ಇವಾಗ ಅದು ಸೀರೆ ಒಳಗಡೆ ಒಂದು ದಾರ ಹಾಕಿ ಗಟ್ಟಿಯಾಗಿ ಕಟ್ಕೋಬೇಕು ಬಿಂದಿಗೆಗೆ. ಯಾಕೆಂದರೆ ಸೀರೆ ನೆರಿಗೆಗಳು ಸರಿ ಮಾಡೋವಾಗ ಜಾರೋಗ್ಬಾರ್ದು, ಹಾಗಾಗಿ ನೋಡಿಕೊಂಡು ಈ ರೀತಿ ಗಟ್ಟಿಯಾಗಿ ಚೆನ್ನಾಗಿ ಕಟ್ಕೊಳ್ಳಿ. ಎಷ್ಟಾಗುತ್ತೋ ಅಷ್ಟು ಟೈಟಾಗಿ ಕಟ್ಕೊಳ್ಳಿ. ಇವಾಗ ಇದನ್ನೆಲ್ಲ ದಾರ ಎಲ್ಲ ಕಟ್ಕೊಂಡಿದ್ದಾದಮೇಲೆ ಸ್ವಲ್ಪ ನೆರಿಗೆಗಳೆಲ್ಲ ಸರಿ ಮಾಡಿಕೊಂಡು ಈ ಸ್ಟಾರ್ಟಿಂಗ್ ನಿಮ್ಗೆ ನೋಡ್ಬೋದು ಇಷ್ಟು ಉದ್ದ ಬಿಟ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಉದ್ದ ಬೇಕಷ್ಟು ನೋಡಿಕೊಂಡು ಕೆಳಗಡೆ ಹಾಕಿರುವಂಥ ಕ್ಲಿಪ್ಪು ತೆಗೆದ್ಬಿಟ್ಟು ಈ ಸ್ಟಾರ್ಟಿಂಗ್ ಏನಿದೆ ಆ ಸೀರೆನ ಸ್ವಲ್ಪ ಹಿಂದುಗಡೆ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಯಾವ ರೀತಿ ಚಿಕ್ಕ ಚಿಕ್ಕದಾಗಿ ನೆರಿಗೆಗಳು ಹಾಕ್ಕೊಂಡ್ರೆ ಜಾಸ್ತಿ ನೆರಿಗೆಗಳು ಬರುತ್ತೆ. ಇವಾಗ ಸೆರಗು ಏನಿದೆ ಸೆರಗನ್ನ ಒಂದು ರೌಂಡ್ ಹಿಂದೆಗಡೆಯಿಂದ ತೊಗೊಂಡು ಬರಬೇಕು. ಈ ರೀತಿ ಒಂದು ರೌಂಡ್ ಹಿಂದೆಗಡೆಯಿಂದ ತೊಗೊಂಡು ಬಂದು ಕೋಲ್ ಮೇಲೆ ಹಾಕ್ಕೋಬೇಕು. ನಾವು ಯಾವ ರೀತಿ ಸೀರೆ ಉಟ್ಕೊಳ್ತೀವೋ ಅದೇ ರೀತಿಯೇ ಈ ರೀತಿ ಆ ಕೋಲ್ ಮೇಲೆ ಹಾಕ್ಕೊಂಡು ಮತ್ತೆ ಹಿಂದೆಗಡೆಯಿಂದ ಮೇಲೆ ಕೋಲ್ ಮೇಲಿಂದ ಈ ರೀತಿ ತೊಗೊಂಡು ಬರಬೇಕು. ಈ ರೀತಿ ಸೆರಗು ಮುಂದೆಗಡೆ ಹಾಕ್ಕೊಂಡು ನೆರಿಗೆಗಳೆಲ್ಲ ಸರಿ ಮಾಡಿಕೊಂಡು ಆ ಸೆರಗಿಗೆ ಹಾಕಿರೋ ಪಿನ್ನನ್ನು ತೆಗೆದುಬಿಟ್ಟು ನೆರಿಗೆಗೆಲ್ಲ ಸರಿ ಮಾಡಿಕೊಂಡು ಅದಕ್ಕೆ ಒಂದು ದಾರ ಕಟ್ಕೋಬೇಕು ಫಸ್ಟು. ಈ ರೀತಿ ನೆರಿಗೆ ಎಲ್ಲ ಸರಿ ಮಾಡ್ಕೊಂಡಿದ್ದಾದಮೇಲೆ ಟೈಟಾಗಿ ಒಂದು ದಾರ ಕಟ್ಕೊಳ್ಳಿ, ಸೊಂಟ ಶೇಪು ಚೆನ್ನಾಗಿ ಕಾಣಿಸುತ್ತೆ, ನೋಡ್ತಾ ಇರ್ಬೋದು. ಇವಾಗ ಉಳಿದಿರೋಂಥ ಸೀರೆನ ಈ ರೀತಿ ಫೋಲ್ಡ್ ಮಾಡಿಕೊಂಡು ನೆರಿಗೆಗಳೆಲ್ಲ ಸರಿ ಮಾಡ್ಕೊಳ್ಳಿ. ಇವಾಗ ಒಂದು ಡಾಬ್ ಹಾಕ್ಕೊಳ್ತಾ ಇದ್ದೀನಿ. ಸೊಂಟದ ಡಾಬ್ ಹಾಕ್ಕೊಂಡ್ರೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದ್ಬಿಟ್ಟು, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ನಾವು ಮೊದಲೇ ಏನು ರೆಡಿ ಮಾಡಿ ಇಟ್ಕೊಂಡಿದ್ವೋ ಕೈಗಳನ್ನ ಇವಾಗ ತೊಗೊಂಬಂದು ಈ ರೀತಿ ಹಿಂದೆಗಡೆಯಿಂದ ಕೋಲ್ಗಳ ಮೇಲೆ ಈ ರೀತಿ ಮುಂದೆ ಬರೋ ಥರ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ನೋಡ್ತಾ ಇರ್ಬೋದು. ಇವಾಗ ಕಾಲು ಕೂಡ ಅಷ್ಟೇ, ಸ್ಟಾರ್ಟಿಂಗ್ ಸೀರೆ ಏನಿರುತ್ತೋ ಅದನ್ನು ಸ್ವಲ್ಪ ಈ ರೀತಿ ಕಾಲು ಮೇಲೆ ಇಟ್ಕೊಂಡು ಇನ್ನೊಂದು ಸೈಡ್ ಈ ರೀತಿ ಫೋಲ್ಡ್ ಮಾಡಿಕೊಂಡ್ರೆ ಕಾಲು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಇನ್ನೊಂದು ಕಾಲು ಕೂಡ ನಾನು ಅದೇ ರೀತಿ ಮಾಡ್ಕೊಂಡಿದ್ದೀನಿ. ತುಂಬ ಸುಲಭ ಮಾಡ್ಕೊಳ್ಳೋದು ಕೂಡ. ಆ ನೆರಿಗೆಗಳು ಏನಿದೆ ಅದಕ್ಕೆ ಒಂದು ಪಿನ್ನ ಹಾಕ್ಕೊಳ್ತಾ ಇದ್ದೀನಿ, ಯಾಕೆಂದರೆ ಕಾಲು ಜಾರೋಗ್ಬಾರ್ದು, ಹಾಗಾಗಿ ಒಂದೇ ಸತಿ ಕುತ್ಕೋಬೇಕು. ಇವಾಗ ಉಳಿದಿರೋಂಥ ಸೀರೆ ಎಲ್ಲ ಚೆನ್ನಾಗಿ ನೆರಿಗೆಗಳೆಲ್ಲ ಸರಿ ಮಾಡ್ಕೊಳ್ಳಿ. ಇವಾಗ ಸೀರೆ ಉಡ್ಸಿದಾಯಿತು. ಇವಾಗ ದೇವ್ರಿಗೆ ನಿಮ್ಮ ಹತ್ರ ಯಾವುದು ಅಲಂಕಾರ ವಸ್ತುಗಳಿರುತ್ತೋ ಅದನ್ನು ಹಾಕ್ಕೊಳ್ಳಿ. ಇಲ್ಲಿ ನಾನು ಒಂದು ಜಡೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನನ್ನ ಹತ್ರ ಯಾವ್ದಾವ್ದು ಇದೆಯೋ ದೇವ್ರಿಗಂತಾನೆ ಇಟ್ಕೊಂಡಿರೋದು ಅದನ್ನು ಹಾಕ್ಕೊಂಡಿದ್ದೀನಿ. ಇಷ್ಟೇ ತುಂಬ ಸುಲಭವಾಗಿ ಒಂದೇ ಬಿಂದಿಗೆಗೆ ಯಾವ ರೀತಿ ವರಮಹಾಲಕ್ಷ್ಮೀ ದೇವಿಗೆ ಸೀರೆ ಉಡ್ಸೋದಂತ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಈ ವಿಡಿಯೋ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕೂಡ ಕಮೆಂಟ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸಿದೆ ಅಂದ್ಬಿಟ್ಟು ಒಂದು ಕಮೆಂಟ್ ಮಾಡಿ. ಧನ್ಯವಾದಗಳು. Thank you for watching.